ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳಲ್ಲಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಸ್ವಾಮೀಜಿಯವರಲ್ಲಿ, ಈ ಸಮಾರಂಭದಲ್ಲಿ ಭಾಗಿಯಾಗಿರುವ ಎಲ್ಲ ಸ್ವಾಮೀಜಿಯವರಲ್ಲಿ ಗೌರವಪೂರ್ವಕವಾಗಿ ವಂದಿಸಿ, ಈ ಸಮಾರಂಭದಲ್ಲಿ ಭಾಗಿಯಾಗಿರುವ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ನನಗನ್ನಿಸ್ತು ಬಹಳ ಸೀರಿಯಸ್ ಆಗಿ ವಿಷಯ ಚರ್ಚೆ ನಡೆದಿದೆ. ಅದಕ್ಕೆ ನಾನು ಒಂದು ತಮಾಷೆಯ ಮೂಲಕ ಇವತ್ತಿನ ಉದ್ದೇಶ ನಾನೇನು ಮಾತಾಡಬೇಕು ಅಂತಿದ್ದೀನೋ ಅದನ್ನು ತಿಳಿಸ್ಕೊಡ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಎರಡ್ ಸಾವಿರದ ಮೂರರಲ್ಲಿ ನಾನು ಹೈಕೋರ್ಟ್ ಜಡ್ಜ್ ಆಗಿ ನೇಮಕ ಆದೆ. ನಮ್ಮೊಂದು ಕುತೂಹಲ ಏನು ಅಂದ್ರೆ, ಹೈಕೋರ್ಟ್ ಜಡ್ಜ್ ಕೆಲಸ ಹೆಂಗಿರುತ್ತೆ, ಜಡ್ಜ್ ಕೆಲಸ ಹೆಂಗಿರುತ್ತೆ. ನನಗೆ ಗೊತ್ತಿರೋರೊಬ್ರು ಹಿರಿಯ ನ್ಯಾಯಾಧೀಶರಿದ್ರು, ಅವ್ರ ಹತ್ರ ಹೋದೆ ನಾನು, ಸರ್ ಜಡ್ಜ್ ಕೆಲಸ ಹೆಂಗಿರುತ್ತೆ ಅಂತ ಕೇಳಿ. ಇಲ್ಲಪ್ಪ, ನಾನ್ ಜಡ್ಜ್ ಕೆಲಸ ಹೆಂಗಿರುತ್ತೆ ಅಂತ ಹೇಳಲ್ಲ, ಒಂದ್ ಕತೆ ಹೇಳ್ತೀನಿ, ನೀವೇ ತಿಳ್ಕೊಳ್ಳಿ ಅಂತ ಹೇಳಿ. ಹೇಳಿ ಸರ್ ಅಂದ. ನೋಡು, ಕೆಲವರು ತೆಲುಗು ಮಾತಾಡೋರು ಪ್ರವಾಸ ಹೋದ್ರು, ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳ ಎಲ್ಲ ನೋಡ್ತಾ ನೋಡ್ತಾ ಹೋದ್ರು. ನೋಡ್ತಾ ನೋಡ್ತಾ ಹಳೇಬೀಡಿಗೆ ಬಂದ್ರು. ಅಲ್ಲಿ ಒಂದು ಬಸವಣ್ಣ, ಆ ಬಸವಣ್ಣನ ಹೊಳ್ಳೆ, ಮೂಗಿನ ಹೊಳ್ಳೆ ತುಂಬಾ ಅಗಲಾಗಿತ್ತು. ಆ ಪ್ರವಾಸ ಹೋದ ಗುಂಪಿನಲ್ಲಿ ಒಬ್ಬ ಏನ್ ಮಾಡ್ದ, ಆಹಾ ಎಷ್ಟ್ ಚೆನ್ನಾಗಿದೆಯಲ್ಲ, ಒಳ್ಳೆ ಅಗಲಾಗಿದೆ ಅಂತ ಕೈ ಇಟ್ಬಿಟ್ಟ. ಅಲ್ಲೊಂದು ಚೇಳಿತ್ತು, ಅದು ಕುಟಿ ಬಿಡ್ತಂತೆ. ನನ್ನ ಹಿಂದ್ ಬರೋರು ಕೈ ಇಟ್ಟಿಲ್ಲ ಅಂತ ಹೇಳಿ ಅವನೇ ಮಾಡ್ದ, ಆಹಾ ಎಂತ ಬಾಗುಂದಿ, ಎಂತ ಬಾಗುಂದಿ, ಎಂತ ಬಾಗುಂದಿ ಅಂತ ಅಂದಂತೆ. ಹಿಂದಿನವ್ರು ಬಂದಂತೆ, ಅವನು ಆಹಾ ಅವನ್ ಎಂತ ಬಾಗುಂದಿ ಅಂತ ಅವನ್ ಕೈ ಇಟ್ಟಂತೆ, ಚೇಳು ಕುಟ್ಕಿದ, ಆಹಾ ಎಂತ ಬಾಗುಂದಿ, ಎಂತ ಬಾಗುಂದಿ ಅಂತ ಅವನಂದ್ರೆ. ನಮ್ಮ ಜೀವನದ ಕಥೆ ಎಲ್ಲ ಎಂತ ಬಾಗುಂದಿ. ಮುಂದೋಗಿರೋರೆಲ್ಲ ಮದುವೆ ಹೆಂಗಿತ್ತು, ಆಹಾ ಎಂತ ಬಾಗುಂದಿ, ಎಂತ ಬಾಗುಂದಿ. ಮಕ್ಕಳಾದ್ರೆ ಹೆಂಗಿರುತ್ತೆ, ಎಂತ ಬಾಗುಂದಿ, ಎಂತ ಬಾಗುಂದಿ ಅಂತ ಹೇಳ್ತಾ ಹೋಗ್ತಾ ಇದ್ದಾರೆ. ಚೇಳು ಕುಟುಕಿದ ನೋವಿನ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಈ ಚೇಳು ಕುಟುಕಿದ ನೋವಿನ ಬಗ್ಗೆ ಮಾತಾಡದೆ ವಚನ ಸಂವಿಧಾನ ಅಂತ ನಾವೆಲ್ಲ ತಿಳ್ಕೋಬೇಕು. ಮನುಷ್ಯ ಎಷ್ಟು ಕ್ರೂರಿಯಾಗಿದ್ದಾನೆ ಅನ್ನೋದಕ್ಕೆ ಎಮರ್ಸನ್ ಅಂತ ಹೇಳಿ ಒಬ್ಬ ಶ್ರೇಷ್ಠ ತತ್ವ, ನಮ್ಮ ಕಾಲದ ಶ್ರೇಷ್ಠ ತತ್ವಜ್ಞಾನಿ ಅವನು. ಅವನು ಹೇಳ್ತಾನೆ, ಇದನ್ನ ಕೇರ್ಫುಲ್ ಆಗಿ ಗಮನಿಸಿ ಇದನ್ನ. In all these millions and millions of years, Man has not changed a book. Man has not changed a bit. He was brute and crude in the past age, a refined scoundrel in the present age. ಈ ಸಹಸ್ರ ಸಹಸ್ರಮಾನ ವರ್ಷಗಳಲ್ಲಿ ಮನುಷ್ಯನ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಅವನು ಹಿಂದೊಂದು ಕಾಲದಲ್ಲಿ ಕ್ರೂರಿ ಹಾಗೂ ಕಠಿಣ ಹೃದಯಿಯಾಗಿದ್ದ, ಈ ಸಮಾಜದಲ್ಲಿ ಸುಧಾರಿಸಿದ ವಂಚಕನಾಗಿದ್ದಾನೆ ಅಷ್ಟೇ. ಇಷ್ಟೇ ಬದಲಾವಣೆಯನ್ನ ಮನುಷ್ಯ ಜೀವನದಲ್ಲಿ ನಾವು ಇಷ್ಟು ಕತೆ, ಕಾದಂಬರಿ, ವೇದ, ಬೈಬಲ್, ಪುರಾಣ, ಹಿಂದೂ ಧರ್ಮ, ಧರ್ಮಶಾಸ್ತ್ರಗಳು ಎಲ್ಲ ಗ್ರಂಥಗಳು ಬಂದ್ರೂ ಕೂಡ, ಅದನ್ನ ಮನುಷ್ಯ ಅಧ್ಯಯನ ಮಾಡಿದ್ರು ಕೂಡ, ಪ್ರತಿನಿತ್ಯ ನಾಟಕವನ್ನು ನೋಡಿದ್ರು ಕೂಡ, ಸಂಸ್ಕೃತಿಯ ಬಗ್ಗೆ ತಿಳುವಳಿಕೆ ಮಾಡಿದ್ರು ಕೂಡ, ಆಚರಣೆ ಮಾಡ್ತಾ ಇದ್ರು ಕೂಡ, ಮನುಷ್ಯ ಜೀವನದಲ್ಲಿ ನಡವಳಿಕೆಯಲ್ಲಿ ಬದಲಾವಣೆಯನ್ನ ಕಾಣ್ತಾ ಇಲ್ಲ. ಈ ಬದಲಾವಣೆಯನ್ನ ತರ್ಲಿಕ್ಕೇನೆ ಇಂತಹ ಸಮಾರಂಭಗಳು, ಸಮಸ್ಯೆಗಳು, ಚಿಂತನೆಗಳು ಅಗತ್ಯ ನಮ್ಮ ಸಮಾಜಕ್ಕೆ ಇದೆ. ಅದರಿಂದ ಈ ವಚನ ಸಂವಿಧಾನವನ್ನ ನಮ್ಮ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಯವರು ಏನು ಒಂದು ಮನಸ್ಸಿನಲ್ಲಿ ಅನುಭವಿಸಿ ಅದನ್ನ ಎಲ್ಲರ ಜೊತೆಗೆ ಚರ್ಚಿಸಿ ಕಷ್ಟಪಟ್ಟು ಎಲ್ಲರಿಂದನೂ ಕೂಡ ಆ, ಅದಕ್ಕೆ ಬೇಕಾದಂತಹ ಸಲಕರಣೆಗಳನ್ನು ಪಡೆದು ಈ ಗ್ರಂಥವನ್ನು ಇವತ್ತು ಲೋಕಾರ್ಪಣೆ ಮಾಡಿದಾರಲ್ಲ, ಅದಕ್ಕಾಗಿ ನಾನು ಎಲ್ಲ ಸಂಬಂಧಪಟ್ಟ ಎಲ್ರಿಗೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ. ಇನ್ನ ನಾನು ಏನು ಶರಣರ ಜೀವನದಲ್ಲಿ, ಬಸವಾದಿ ಶರಣರ ಜೀವನದಲ್ಲಿ ಬಸವಣ್ಣ ಇರ್ಬೋದು, ಅಲ್ಲಮ ಪ್ರಭು ಇರ್ಬೋದು, ಯಾರೇ ಇರ್ಬೋದು, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಇವ್ರು ಬೇಕಾದಷ್ಟು ಜನ ವಚನಕಾರರು ಇದ್ದಾರೆ. ಅವರ ಜೀವನದಲ್ಲಿ ನಾವೇನ್ ಕಾಣ್ತೀವಿ ಅಂದ್ರೆ, ನಾನು ಮೂರು ಮೌಲ್ಯಗಳನ್ನ ಗುರುತಿಸ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಅವರೆಲ್ಲ ಕೂಡ ಶ್ರೇಷ್ಠ ಮಾನವತಾವಾದಿಗಳು. ಎಲ್ಲ ವಚನಕಾರರು ಯಾರೇ ಆಗ್ಲಿ ಅವರು ಮಾನವ ಮಾನವತಾವಾದಿಗಳು ಅಂತಂದ್ರೆ ಮನುಷ್ಯರನ್ನ ಮನುಷ್ಯರಂತೆ ನೋಡಕ್ಕೆ ಇಷ್ಟಪಡ್ತಾ ಇದ್ರು. ಆದ್ರೆ ಸುಧಾರಿತ ಸಮಾಜ ಅಂತ ಹೇಳುವಂತ ನಾವು ಮನುಷ್ಯರನ್ನು ಕೂಡ ಇನ್ನೊಬ್ಬ ಮನುಷ್ಯನನ್ನ ಮನುಷ್ಯರ ತರ, ಅವನ ಜೀವನವನ್ನ ಮನುಷ್ಯ ಜೀವನ ತರ ನೋಡ್ಲಿಕ್ಕೆ ಇಷ್ಟಪಡಲ್ಲ ನಾವು. ಅದಕ್ಕೆ ಈ ಒಂದು ವಚನ ಸಂವಿಧಾನದಲ್ಲಿ ಈ ಮೌಲ್ಯ ಅಡಕವಾಗಿದೆ. ಅಂದ್ರೆ love for life, concern for life ಅಂತ ಅಂದ್ರೆ ಜೀವನ ಪ್ರೇಮ ಅಂತಕ್ಕಂಥದ್ದು, ಜೀವಕ್ಕಾಗಿ ಕಾಳಜಿ. ಮನುಷ್ಯ ಜೀವನಕ್ಕಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ, ಅದನ್ನೇ ಧರ್ಮ. ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ರು ಬಸವಣ್ಣವರು. ದಯೆಯೇ ಧರ್ಮದ ಮೂಲವಯ್ಯ. ದಯೆ ಇಲ್ಲದೆ ಇರ್ತಕ್ಕಂಥ ಧರ್ಮ ಈ ಜಗತ್ತಿನಲ್ಲಿ ಯಾವ್ದಿದ್ದಿತ್ತು?
ಕರುಣೆಯೇ ಅದಕ್ಕೆ ಅದಕ್ಕೆ ಒಂದು ಆಧಾರ ಆಗಿದೆ. ಅದರಿಂದ ಈ ಮಾನವತಾವಾದ ಅಂತ ಏನಿದೆಯಲ್ಲ ಶ್ರೇಷ್ಠ, ಈ ಬದುಕನ್ನ ಸುಂದರವಾಗಿ ಕಟ್ಕೋಬಹುದು. ಏ ಮನುಷ್ಯ, ನೀನ್ ಮನುಷ್ಯನಾಗಿದ್ಯಾ, ಮೃಗದ ತರ ಜೀವನ ಮಾಡ್ತಾ ಇದೀಯ, ನೀನ್ ಮನುಷ್ಯನ್ ತರನಾದ್ರು ಮನುಷ್ಯತ್ವವನ್ನು ಪಡೆದು ಮನುಷ್ಯನ್ ತರ ಜೀವನ ಮಾಡಯ್ಯ, ಅಥವಾ ದೈವತ್ವವನ್ನು ಪಡೆದು ಶ್ರೇಷ್ಠ ದೇವರೇ ಆಗಯ್ಯ ನೀನು. ಆ ರೀತಿಯ ಬದುಕನ್ನ ಕಟ್ಕೋ, ಮನುಷ್ಯ ಜೀವನದ ಉನ್ನತಿ ಆಗ್ಲಿಕ್ಕೆ ಇಂತಹ ವಚನ ಸಂವಿಧಾನದಂತಹ ಗ್ರಂಥಗಳು ನಮಗೆ ಸಹಕಾರಿಯಾಗುತ್ತೆ. ಅದಕ್ಕಾಗಿ ನಾವು ಆ ದೃಷ್ಟಿಯಲ್ಲಿ ನಾವು ನೋಡ್ಬೇಕು. ಇನ್ನೊಂದು ಏನಿದೆ, ನಮ್ಮ ಜೀವನ ಮೌಲ್ಯಗಳನ್ನ ಈ ವಚನ ಸಾಹಿತ್ಯದಲ್ಲಿ ನಾವು ಕಾಣ್ಬೋದು. ಜೀವನ ಮೌಲ್ಯಗಳು ಅಂತಂದ್ರೇನು ನಾ ಹೇಳಿದೆ ನಿಮ್ಗೆ. ಈಗ ಆಗ ಪಾತ್ರಗಳನ್ನು ತೋರಿಸಿದ್ರು ನಂಗೆ, ಕಸ ಗುಡಿಸೋ ಸತ್ಯಕ್ಕ ಆ ಅದನ್ನ ನೋಡಿದ್ರೆ ಆಯ್ದಕ್ಕಿ ಲಕ್ಕಮ್ಮ, ಈ ಎರಡನ್ನು ವಚನ ಇದನ್ನ ಮಾಡ್ಬೇಕಾದ್ರೆ ನಾವು ನೋಡಿದ್ವಿ. ಅದು ಆ ಸತ್ಯಕ್ಕ ಕಸ ಗುಡಿಸೋ ಕೆಲ್ಸ ಅದು ಬಿಡಿ, ಅಕ್ಕಮಹಾದೇವಿಯವರನ್ನ ಬಿಡಿ, ಬಸವಣ್ಣ ಅವ್ರು ಬಿಡಿ, ಅಲ್ಲಮ್ಮ ಅವರು ಶ್ರೇಷ್ಠ ಚಿಂತಕರು, ಅವರ ಬದುಕೇ ಶ್ರೇಷ್ಠ ಉನ್ನತಿ. ಆದ್ರೆ ಕಸ ಗುಡಿಸಂತ ಸತ್ಯಕ್ಕ ಏನ್ ಹೇಳ್ತಾಳೆ? ಏ ಒಂದ್ ವೇಳೆ ನಾನು ಕಸ ಗುಡಿಸ್ಬೇಕಾದ್ರೆ ಏನಾದ್ರೂ ಆಭರಣಗಳ ಇದು ಸಿಕ್ಕಿದೆ ನನ್ಗೆ, ಒಂದು ಪಟ್ಟಿ ಸಿಕ್ಕಿದ್ರೆ ನನ್ಗೆ ಅದನ್ನು ಬಿಚ್ಚಿ ಕಣ್ಣೆತ್ತು ಕೂಡ ನಾನು ನೋಡಲ್ಲ, ಕಸದ ಜೊತೆಗೆ ಕಸ ಅಂತ ಗುಡಿಸ್ತೀನಿ ಅಂತ ಆತ್ಮವತ್ತು. ಸೊ ನೋಡಿ, ಇದು ಎಂತಹ ಶ್ರೇಷ್ಠ ಒಂದು ತತ್ವ ಅಂತ ಹೇಳಿದ್ರೆ, ಪರರ ಆಸ್ತಿಗೆ ಶರಣರು ಎಂದೂ ಕೂಡ ಇಷ್ಟಪಡ್ಲಿಲ್ಲ, ಆಸೆ ಪಡ್ಲಿಲ್ಲ. ಇದನ್ನ ನಾವು ನಮ್ಮ ಜೀವನದಲ್ಲಿ ನಾವು ನೋಡ್ಕೋಬೇಕು. ಅದರಲ್ಲಿ ಆ ಒಂದು ಪರರ ವಸ್ತುಗಳನ್ನ ಹೇಗೆ ನೋಡ್ಬೇಕಂದ್ರೆ ಲೋಷ್ಟವತ್ ಅಂದ್ರೆ ಮಣ್ಣಿನ ಹೆಂಟೆಯಂತೆ ನೋಡ್ಬೇಕಂತ, ಮಣ್ಣಿನ ಹೆಂಟೆಯಂತೆ. ಆ ರೀತಿ ನಮ್ಮ ಶರಣರು ಸಾಧಾರಣ ಕಸ ಗುಡಿಸುವ ಸತ್ಯಕ್ಕ ಆಕೆಯ ಜೀವನದಲ್ಲಿ ಅದನ್ನ ಮಾಡಿ ತೋರಿಸಿದಾಳೆ. ಅದು ಆಯ್ದಕ್ಕಿ ಲಕ್ಕಮ್ಮ ನೋಡಿ, ಆ ಹಾಡನ್ನೇ ಹೇಳ್ಬಿಟ್ರು. ಆಸೆ ಅರಸಿಂಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ ಅಂತ ಅಂತ ಹೇಳ್ತಾರೆ. ಯಾರಿಗಿರ್ಬೇಕು ಆಸೆ? ರಾಜನಿಗೆ. ನನ್ನ ರಾಜ್ಯ ವಿಸ್ತಾರ ಆಗ್ಬೇಕು, ನಂದು ಹಾಗಿರ್ಬೇಕು, ನಂದು ಹೀಗಿರ್ಬೇಕು, ಹೆಚ್ಚಾಗ್ಬೇಕು, ಕಡಿಮೆ ಆಗ್ಬೇಕು ಅನ್ನುವಂತಹ ಯೋಚನೆ ರಾಜನಿಗಿರ್ಬೇಕೆ ಹೊರತು ಶಿವಭಕ್ತನಿಗಲ್ಲ. ಶಿವಭಕ್ತನಿಗೆ ಆ ತರ ಆಸೆಗಳು ಇರಬಾರ್ದು ಅಂತ ಹೇಳ್ತಾರೆ. ಈ ಜೀವನ ಮೌಲ್ಯಗಳು ನಮಗೆ ಶರಣರ ಜೀ ಜೀವನದಲ್ಲಿ ಕಾಣುತ್ತೆ. ಇನ್ನು ಕೊನೆಯದಾಗಿ ಸಾಂವಿಧಾನಿಕ ಮೌಲ್ಯಗಳು, ಅದನ್ನ ನಾನು ಆರ್ಟಿಕಲ್ಲೇ ಬರೆದಿದ್ದೀನಿ, ಅದರಲ್ಲಿ ಇದೆ, ನೀವು ಎಲ್ಲವನ್ನು ನೋಡ್ಕೋಬಹುದು.
ಏನನ್ನ ನಾನು ಎರಡು ಮಾತುಗಳನ್ನು ಮಾತ್ರ ಬಸವಣ್ಣವರ ಇದರಿಂದ ಹೇಳಕ್ ಇಷ್ಟಪಡ್ತೀನಿ. ಏನೇನೇ ಮಾಡಿದ್ರೆ ನಾನು ಆರಂಭ ಮಾಡುವೆನಯ್ಯ, ಯಾಕೆ ಅಂದ್ರೆ ಶಿವ ಪೂಜೆಗೆ. ನನ್ನ ಜೀವನದಲ್ಲಿ ನಾನು ಏಕೆ ಆಚರಣೆ ಮಾಡ್ಲಿ, ಯಾವುದೇ ಕಾಯಕವನ್ನು ಮಾಡ್ಲಿ, ಅದನ್ನ ಪೂಜೆ ಅನ್ನುವಂತಹ ಲೆಕ್ಕದಲ್ಲಿ ನಾನು ಮಾಡ್ತೀನಿ ದೇವ್ರೆ. ನನಗೋಸ್ಕರ ನಾನು ಏನನ್ನು ಒಂದು ಸಂತದ ಒಂದು ಒಂದು ಸೀರೆ ಒಳಗೆ ಒಂದೆಳೆಯ ನಾನು ಇಷ್ಟಪಡಲ್ಲ, ಹಂಗಾದ್ರೆ ನನ್ಗೆ ತೊಂದರೆ ಕೊಟ್ಬಿಡು ನೀನು, ನನ್ನನ್ನು ಈ ಭೂಲೋಕದಲ್ಲಿ ಇರ್ಸಕ್ ಹೋಗ್ಬೇಡ ಅನ್ನುವಂತಹ ಪ್ರಾರ್ಥನೆಯನ್ನ ಅವ್ರು ಮಾಡ್ತಾರೆ. ಅಂದ್ರೆ ಎಷ್ಟು ನಿಸ್ವಾರ್ಥ ಜೀವಿಗಳು ನಾವೆಲ್ಲ, ಅಹಂಕಾರಿಗಳು. ನಾವು ಮಾಡ್ದೆ, ನಾನೇ ಆರ್ಟಿಕಲ್ ಬರ್ದಿದ್ದೀನಿ, ನಾವು ಏನೋ ಒಂದು ನಾವು ಹೇಳ್ಕೊಂತ ಹೋಗ್ತೀವಿ. ಅಹಂಕಾರಿಗಳಾಗ್ಬಾರ್ದು. ಅಹಂಕಾರಿಗಳನ್ನ ಓಂಕಾರಿಗಳನ್ನಾಗಿ ಮಾಡಿ ಸ್ವಾರ್ಥದಿಂದ ನಿಸ್ವಾರ್ಥದ ಕಡೆಗೆ ಹೋಗುವಂತಹ ಗ್ರಂಥವೇ ಈ ವಚನ ಸಂವಿಧಾನ. ಇದರಲ್ಲಿ ಬರೆದಿರ್ತಕ್ಕಂಥ ಲೇಖಕರು ತುಂಬಾ ಶ್ರಮ ವಹಿಸಿ ಬರೆದಿದ್ದಾರೆ. ಅದನ್ನ ಓದಿ ಅದರ ಲಾಭವನ್ನ ಮಾಡಿ ಅಂತ ಹೇಳ್ತಾ ಮನೆ ಮನೆಗೂ ತಲುಪಿಸ್ಬೇಕು. ನನ್ನ ಅಭಿಪ್ರಾಯದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ಶಾಲೆಗಳ ಕಡೆ ಅಂತ ನಾನು ಅಂದ್ಕೊಳ್ತೀನಿ. ಆ ವಯಸ್ಸಿನಲ್ಲಿ ಬದಲಾವಣೆಯನ್ನ ತಂದ್ರೆ, ಆ ಆಲೋಚನೆಯಲ್ಲಿ ಬದಲಾವಣೆಯನ್ನ ತಂದ್ರೆ ಮುಂದಿನ ಪೀಳಿಗೆಗೆ ಸುಖವಾದೀತು ಅಂತ ಹೇಳಿ ಒಂದು ಹಿಂದೆ ನಾನು ಬ್ಯಾಂಗ್ಳೂರು ನಗರದಲ್ಲಿ ವಕೀಲನಾಗಿದ್ದಾಗ, ನ್ಯಾಯಾಧೀಶನಾಗಿದ್ದಾಗ ಅಲ್ಲಿ ಜತ್ತಿಯವರ ಮಗ, ಬಿ ಡಿ ಜತ್ತಿಯವರ ಮಗ ಅರವಿಂದ ಜತ್ತಿಯವರು ಎಲ್ಲ ಶಾಲೆಗೂ ಕೂಡ ಹೋಗಿ ಮಾಡ್ತಾ ಇದ್ರು ಕಾರ್ಯಕ್ರಮಗಳನ್ನ. ಆ ರೀತಿಯಾಗಿ ಶಾಲೆ ಶಾಲೆಗೂ ಹೋಗಿ ಆ ಮಕ್ಕಳನ್ನ ತಲುಪಿ ಆ ಈ ಒಂದು ಸಂದೇಶ ಏನಿದೆಯೋ ಇದನ್ನ ತಲುಪಿಸಿದ್ರೆ ಸಮಾಜದಲ್ಲಿ ಬೇರೆ ರೂಪದಲ್ಲಿ ಇಲ್ಲೆಲ್ಲ ನಡೀತಾ ಇದೆ ನಾಟಕೋತ್ಸವ ಇದೆಲ್ಲ, ಆ ರೀತಿಯಲ್ಲೂ ಕೂಡ ತಲುಪಿಸಿದ್ರೆ ಆಗ ಜನಮನದಲ್ಲಿ ಬದಲಾವಣೆ ಆದ. ಅನ್ಲೆಸ್ ಇಷ್ಟನ್ನು ಮಾತ್ರ ತಿಳ್ಕೋಬೇಕು ನಾವು, ನಮ್ಮ ಆಲೋಚನೆಗಳು ಬದು ಬದಲಾಗದೆ ಇದ್ರೆ ನಮ್ಮ ಬದುಕು ಬದಲಾಗಲ್ಲ. So unless our thoughts are change, our actions will never change. ಅದರಿಂದ thoughts always lead to action. ಅಂದ್ರೆ ನಮ್ಮ ಆಲೋಚನೆಗಳು ಬದಲಾಗದೆ ನಮ್ಮ ಬದುಕು, ನಮ್ಮ ಕ್ರಿಯೆಗಳು ಬದಲಾವಣೆ ಆಗಲ್ಲ. ನಮ್ಮ ಆಲೋಚನೆಗಳು ಬದಲಾದ್ರೆ ನಮ್ಮ ಬದುಕು, ನಮ್ಮ ಕ್ರಿಯೆಗಳು ಬದಲಾಗುತ್ತೆ ಅಂತ ಹೇಳಿ ಈ ಅವಕಾಶಕ್ಕಾಗಿ ಎಲ್ರಿಗೂ ಗೌರವಪೂರ್ವಕವಾಗಿ ನಮಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.